ನಮಸ್ಕಾರ. ಅಲೌಕಿಕ ಶಕ್ತಿಯೊಂದು ಜೀವನದ ದಿಕ್ಕನ್ನೇ ಬದಲಿಸಬಹುದು ಅಂದ್ರೆ ನಂಬೋಗಾಗುತ್ತಾ? ಸರಿ, ಇವತ್ತು ನಾವು ಅನಂಗ ಕುಸುಮಾತಾರ ಅಪ್ಸರೆಯ ಬಗ್ಗೆ ಹೇಳುವ ಒಂದು ಪ್ರಾಚೀನ ಗ್ರಂಥದ ರಹಸ್ಯಗಳನ್ನ ಒಂದೊಂದಾಗಿ ಬಿಚ್ಚಿಡೋಣ. ಈ ಮಾತು ಕೇಳೋಕೆ ಎಷ್ಟು ಕುತೂಹಲಕಾರಿಯಾಗಿದೆ ಅಲ್ವಾ? ಇದು ಕೇವಲ ಒಂದು ಮಾತಲ್ಲ, ಇದು ಅದೃಷ್ಟ ಮತ್ತು ಸಮೃದ್ಧಿಯನ್ನ ತರಬಲ್ಲು ಅಂತ ಹೇಳಲಾಗುವ ಒಬ್ಬ ದೈವಿಕ ಸ್ತ್ರೀಯ ಬಗ್ಗೆ ಹೇಳುವ ಆಧ್ಯಾತ್ಮಿಕ ಗ್ರಂಥದ ಒಂದು ಭಾಗ. ಬನ್ನಿ, ಇದರ ಬಗ್ಗೆ ಇನ್ನಷ್ಟು ಆಳವಾಗಿ ತಿಳಿದುಕೊಳ್ಳೋಣ. ಹಾಗಾದರೆ ಎಲ್ಲರ ಮನಸ್ಸಲ್ಲೂ ಮೂಡುವ ಮೊದಲ ಪ್ರಶ್ನೆ, ಯಾರು ಈ ಅನಂಗ ಕುಸುಮತಾರ? ಪ್ರಾಚೀನ ಗ್ರಂಥದ ಪ್ರಕಾರ ಅವಳೊಬ್ಬಳು ತುಂಬಾನೇ ಸೌಮ್ಯ ಸ್ವಭಾವದ ಅಪ್ಸರೆ. ಅವಳ ಬಗ್ಗೆ ಇರುವ ನಂಬಿಕೆಗಳೇನು ಅಂತ ಒಂದೊಂದಾಗಿ ನೋಡೋಣ. ನೋಡಿ, ಸಾಮಾನ್ಯವಾಗಿ ಆಧ್ಯಾತ್ಮಿಕ ಸಾಧನೆಗಳು ಅಂದ್ರೆ ತುಂಬಾನೇ ಕಠಿಣ, ಸಂಕೀರ್ಣ ಅಂತ ಅನ್ಸುತ್ತೆ. ಆದರೆ ಈ ಗ್ರಂಥದ ಪ್ರಕಾರ ಅನಂಗ ಕುಸುಮಾತಾರಾಳನ್ನು ಹೋಲಿಸ್ಕೊಳ್ಳುವ ಸಾಧನೆ ಇದೆಯಲ್ಲ, ಅದು ತುಂಬಾನೇ ಸರಳ, ಸಣ್ಣದು ಮತ್ತೆ ಸುಲಭ. ಬಹುಶಃ ಇದೇ ಕಾರಣಕ್ಕಿರ್ಬೇಕು ಅವಳನ್ನ ಸೌಮ್ಯ ಅಂತ ಕರೆಯೋದು. ಸರಿ, ಒಂದು ವೇಳೆ ಯಾರಾದರೂ ಈ ಸರಳ ಸಾಧನೆಯನ್ನ ಪೂರ್ಣಗೊಳಿಸಿದ್ರೆ ಅವರಿಗೆ ಏನೆಲ್ಲ ಪ್ರಯೋಜನಗಳು ಸಿಗ್ಬೋದು? ಕೇಳಿದ್ರೆ ಆಶ್ಚರ್ಯ ಆಗತ್ತೆ. ಈ ಗ್ರಂಥ ಒಂದು ದೊಡ್ಡ ಸಮೃದ್ಧಿಯ ಭರವಸೆಯನ್ನೇ ನೀಡುತ್ತೆ. ಇಲ್ಲಿರೋ ಪಟ್ಟಿ ನಿಜಕ್ಕೂ ಗಮನ ಸೆಳೆಯುತ್ತೆ. ದೈಹಿಕ ಕಾಯಿಲೆಗಳಿಂದ ಹಿಡಿದು ಸಂತೋಷದ ಸಂಸಾರ, ಆರ್ಥಿಕ ಸಮೃದ್ಧಿ, ಹೀಗೆ ಜೀವನದ ಪ್ರತಿಯೊಂದು ಅಂಶವನ್ನೂ ಈ ಸಾಧನೆ ಸುಧಾರಿಸುತ್ತೆ ಅಂತ ಗ್ರಂಥ ಹೇಳುತ್ತೆ. ಅಂದ್ರೆ ಇದು ಕೇವಲ ಆಧ್ಯಾತ್ಮಿಕ ಪ್ರಗತಿಯಲ್ಲ, ಇದು ಜೀವನದ ಸಂಪೂರ್ಣ ಪರಿವರ್ತನೆಯ ಒಂದು ಭರವಸೆ ಇದ್ದ ಹಾಗೆ. ಇಲ್ಲಿ ಇನ್ನೊಂದು ತುಂಬಾನೇ ಇಂಟ್ರೆಸ್ಟಿಂಗ್ ವಿಷಯ ಇದೆ. ಈ ಅಪ್ಸರೆಯ ಸಹಾಯದಿಂದ ವ್ಯಕ್ತಿಯ ಪ್ರಗತಿಯ ವೇಗ ನಾಟಕೀಯವಾಗಿ ಹೆಚ್ಚುತ್ತೆ ಅಂತ ಹೇಳಲಾಗಿದೆ. ಅಷ್ಟೇ ಅಲ್ಲ, ಹಗಲಿಗಿಂತ ರಾತ್ರಿಯಲ್ಲಿ ಪ್ರಗತಿ ಇನ್ನೂ 4 ಪಟ್ಟು ವೇಗವಾಗಿರುತ್ತೆ ಅನ್ನೋದು ನಿಜಕ್ಕೂ ಆಶ್ಚರ್ಯಕರವಾದ ವಿಷಯ. ಕೇವಲ ಸಂಪತ್ತು, ಆರೋಗ್ಯ ಮಾತ್ರ ಅಲ್ಲ, ಈ ಸಾಧನೆ ಜೀವನದಲ್ಲಿ ಒಬ್ಬ ಪಾಲುದಾರರನ್ನ, ಒಬ್ಬ ಆಧ್ಯಾತ್ಮಿಕ ಮಾರ್ಗದರ್ಶಿಯನ್ನ ನೀಡುತ್ತೆ. ಅಂದ್ರೆ ಈ ಅಪ್ಸರೆಯು ಜೀವನದ ಪ್ರಯಾಣದಲ್ಲಿ ಸಕ್ರಿಯವಾಗಿ ಭಾಗವಹಿಸ್ತಾಳೆ ಅಂತ ಈ ಗ್ರಂಥ ಹೇಳುತ್ತೆ. ಅವಳ ಮಾರ್ಗದರ್ಶನ ಹೇಗಿರುತ್ತೆ ಅನ್ನೋದಕ್ಕೆ ಇದೊಂದು ಅದ್ಭುತ ಉದಾಹರಣೆ. ಒಂದ್ ಕಡೆ ಯಶಸ್ಸು ಖಂಡಿತ ಸಿಗತ್ತೆ ಅನ್ನೋ ಕೆಲಸಗಳತ್ತ ನಮ್ಮನ್ನ ಮುನ್ನಡೆಸಿದ್ರೆ, ಇನ್ನೊಂದ್ ಕಡೆ ಎಲ್ಲಿ ವೈಫಲ್ಯ ಆಗ್ಬೋದು ಅನ್ನೋ ದಾರಿಗಳಿಂದ ದೂರವಿಡ್ತಾಳೆ. ಇದು ಹೇಗಿದೆ ಅಂದ್ರೆ ನಮಗಾಗಿಯೇ ಒಬ್ಬ ದೈವಿಕ ಸಲಹೆಗಾರರನ್ನ ಇಟ್ಕೊಂಡ ಹಾಗೆ. ಹಾಗಾದ್ರೆ ಈ ಮಾರ್ಗದರ್ಶನ ಸಿಗೋದು ಹೇಗೆ? ಗ್ರಂಥದ ಪ್ರಕಾರ ಇದು ಕನಸುಗಳ ಮೂಲಕ ಬರಬಹುದು, ಅಥವಾ ಕೆಲವೊಮ್ಮೆ ಆಕೆನೇ ಖುದ್ದಾಗಿ ಕಾಣಿಸಿಕೊಂಡು ಸ್ಪಷ್ಟವಾದ ಸೂಚನೆಗಳನ್ನು ಕೊಡಬಹುದು. ಇದರಿಂದ ಸಾಧಕನಿಗೆ ಜೀವನದಲ್ಲಿ ಮುಂದೆ ಏನ್ ಮಾಡಬೇಕು, ಯಾವ ದಾರಿ ಹಿಡಿಬೇಕು ಅನ್ನೋ ಗೊಂದಲನೇ ಇರೋದಿಲ್ಲ. ಸಾಧನೆ ಮಾಡುವಾಗ ಸಾಧಕನಿಗೆ ಯಾವೆಲ್ಲ ಅನುಭವಗಳಾಗ್ಬೋದು, ಆ ದೈವಿಕ ಸಂಪರ್ಕದ ಸಂಕೇತಗಳೇನು? ಈ ಗ್ರಂಥ ಕೆಲವು ನಿರ್ದಿಷ್ಟವಾದ ಇಂದ್ರಿಯಾನುಭವಗಳ ಬಗ್ಗೆ ಕೂಡ ವಿವರಿಸುತ್ತೆ. ಈ ಅನುಭವಗಳು ಯಾವುದೂ ಕೂಡ ಭಯ ಹುಟ್ಟಿಸುವುದಿಲ್ಲ, ಬದಲಿಗೆ ತುಂಬಾನೇ ಆಹ್ಲಾದಕರವಾಗಿರುತ್ತೆ ಅಂತ ಹೇಳಲಾಗಿದೆ. ಉದಾಹರಣೆಗೆ, ಸಾಧನೆ ಮಾಡುವಾಗ ಇಂಪಾದ ಕೋಗಿಲೆಯ ಧ್ವನಿ ಕೇಳಿಬರಬಹುದು, ಅಥವಾ ಮನಸ್ಸಿಗೆ ಮುದ ನೀಡುವ ಕೊಳಲಿನ ನಾದ ಕೇಳಿಸಬಹುದು, ಅಥವಾ ಗೆಜ್ಜೆಯ ಸದ್ದು ಕೂಡ ಕೇಳಬಹುದು.
ಈ ಎಲ್ಲ ಸಂಕೇತಗಳು ಆಕೆಯ ಸೌಮ್ಯ ಮತ್ತು ನಿಗೂಢವಾದ ಉಪಸ್ಥಿತಿಯನ್ನ ಸೂಚಿಸ್ತವೆ ಅಂತ ಗ್ರಂಥದಲ್ಲಿ ವಿವರಿಸಲಾಗಿದೆ. ಬರೀ ಶಬ್ದಗಳು ಮಾತ್ರ ಅಲ್ಲ, ಕೆಲವೊಮ್ಮೆ ದೃಶ್ಯ ಅನುಭವಗಳೂ ಆಗುತ್ತೆ. ಅನೇಕ ಸಾಧಕರು ತಾವು ಸಾಧನೆ ಮಾಡುವ ಕೋಣೆ ಪೂರ್ತಿಯಾಗಿ ಚಿನ್ನದ ಬಣ್ಣದ ಬೆಳಕಿನಿಂದ ತುಂಬಿ ಹೋಗಿದ್ದನ್ನು ಕಂಡಿದ್ದಾರೆ ಅಂತ ಕೂಡ ಗ್ರಂಥದಲ್ಲಿ ಉಲ್ಲೇಖ ಇದೆ. ಹಾಗಾದರೆ ಅನಂಗ ಕುಸುಮಾತಾರಾಳ ಸಾಧನೆಯೇ ಕೊನೆಯ ಗುರಿಯೇ? ಖಂಡಿತ ಇಲ್ಲ. ಇದು ಒಂದು ರೀತಿಯಲ್ಲಿ ಕೇವಲ ಆರಂಭ ಅಷ್ಟೇ. ಅವಳ ಸಹಾಯದಿಂದ ಸಾಧಕ ಇನ್ನೂ ದೊಡ್ಡ ಆಧ್ಯಾತ್ಮಿಕ ಪ್ರಯಾಣಕ್ಕೆ ಹೇಗೆ ಸಿದ್ಧನಾಗ್ತಾನೆ ಅಂತ ನೋಡೋಣ. ಅವಳನ್ನು ಒಲಿಸಿಕೊಳ್ಳುವುದು ಅಂದ್ರೆ ಯಶಸ್ಸಿನ ಹೆಬ್ಬಾಗಿಲನ್ನೇ ತೆರೆದ ಹಾಗೆ. ಒಮ್ಮೆ ಅವಳ ಕೃಪೆ ಸಿಕ್ಕರೆ ಬೇರೆ ಕಠಿಣವಾದ ಸಾಧನೆಗಳಲ್ಲಿ ಯಶಸ್ಸು ಪಡೆಯೋಕೆ ಅವಳೇ ಸಹಾಯ ಮಾಡ್ತಾಳೆ. ಅಷ್ಟೇ ಅಲ್ಲ, ರಹಸ್ಯವಾದ ಜ್ಞಾನ ಮತ್ತು ವಿಧಾನಗಳನ್ನು ಕೂಡ ತಿಳಿಸ್ಕೊಡ್ತಾಳೆ. ಇಷ್ಟೆಲ್ಲ ಪ್ರಯೋಜನಗಳಿದ್ರೂ ಒಂದು ಮುಖ್ಯವಾದ ಪ್ರಶ್ನೆ ಉಳಿದುಕೊಳ್ಳುತ್ತೆ. ಈ ಸಾಧನೆ ಸುರಕ್ಷಿತವೇ? ಈ ಬಗ್ಗೆ ಗ್ರಂಥ ತುಂಬಾನೇ ಸ್ಪಷ್ಟವಾದ ಭರವಸೆ ನೀಡುತ್ತೆ. ಅವಳಿಂದ ಯಾವುದೇ ಭಕ್ತನಿಗೂ ಯಾವತ್ತೂ ಯಾವುದೇ ರೀತಿಯ ಹಾನಿಯಾಗಿಲ್ಲ ಅಂತ ಹೇಳಲಾಗಿದೆ. ಇದು ಅವಳ ಸೌಮ್ಯ ಸ್ವಭಾವಕ್ಕೆ ದೊಡ್ಡ ಸಾಕ್ಷಿ. ಇಂದಿನ ನಮ್ಮ ವಿಶ್ಲೇಷಣೆಯಲ್ಲಿ ಅನಂಗ ಕುಸುಮಾತಾರ ಅಪ್ಸರೆಯ ಬಗ್ಗೆ ಗ್ರಂಥದಲ್ಲಿರುವ ವಿವರಗಳನ್ನ ನೋಡಿದ್ದೇವೆ. ಇದೆಲ್ಲವೂ ನಮ್ಮನ್ನ ಒಂದು ಆಳವಾದ ಪ್ರಶ್ನೆಯ ಹತ್ತಿರ ತಂದು ನಿಲ್ಲಿಸುತ್ತೆ. ಲೌಕಿಕ ಯಶಸ್ಸಿಗಾಗಿ ಒಂದು ಆಧ್ಯಾತ್ಮಿಕ ಮಾರ್ಗದರ್ಶನವನ್ನ ಬಯಸುವುದು ಸಂತೋಷದ ಜೀವನಕ್ಕಾಗಿ ಮಾನವನ ಆಕಾಂಕ್ಷೆಯ ಬಗ್ಗೆ ಏನನ್ನು ಹೇಳುತ್ತೆ? ಇದರ ಬಗ್ಗೆ ಒಮ್ಮೆ ಯೋಚಿಸಿ.